ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಪಂಡಿತ್ ಪರಂಪರೆ ಎಂಬುದು ಶ್ರೇಷ್ಠವಾಗಿತ್ತು. ಪಂಡಿತರು ಕೇವಲ ರಾಜಾಶ್ರಯದಲ್ಲಿ ಇರದೆ ಹಳ್ಳಿ ಹಳ್ಳಿಗಳಲ್ಲೂ ಪಂಡಿತರಿದ್ರು. ಅಂದರೆ ಅವರು ಶಿಕ್ಷಕ ವೃತ್ತಿಯನ್ನು ಮಾಡ್ತಿದ್ರು, ವೈದ್ಯನೂ ಆಗಿರ್ತಿದ್ದ ಮತ್ತು ಸಲಹೆ ಸೂಚನೆಗಳನ್ನು ಕೊಡುವ ಒಳ್ಳೆಯ ಮಾರ್ಗದರ್ಶಕನಾಗಿದ್ದ. ಆ ಪಂಡಿತರು ಸಮಾಜದ ಮಾದರಿಯಾಗಿದ್ರು, ಧರ್ಮದ ಬಗ್ಗೆ ಹೇಳಿಕೊಡ್ತಿದ್ರು ಮತ್ತು ಸಾಮಾನ್ಯ ಜನರಿಗೆ ನೈತಿಕ ಪಾಠಗಳನ್ನು ಹೇಳಿಕೊಡ್ತಿದ್ರು. ಅದೇ ರೀತಿ ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಆಚಾರ್ಯ ಚಾಣಕ್ಯರು ಒಂದು ಸಾಮ್ರಾಜ್ಯವನ್ನೇ ಕಟ್ಟಿಸಿದ್ರು. ಚಾಣಕ್ಯರ ಜನ್ಮ, ಜೀವನ, ಅರ್ಥಶಾಸ್ತ್ರದಂತಹ ಮಹಾನ್ ಗ್ರಂಥದ ರಚನೆ, ಇದರ ಜೊತೆಗೆ ಅನೇಕ ಪುಸ್ತಕಗಳ ಬರೆದಂತಹ ಮಹತ್ತರ ಕಾರ್ಯಕ್ಕೆ ಸಂಬಂಧಿಸಿದ ಹಲವಾರು ವಿಷಯಗಳಿವೆ. ಅದರಲ್ಲೂ ಜೀವನದ ವಿವಿಧ ಅಂಶಗಳನ್ನು ಧೈರ್ಯದಿಂದ ಜಯಿಸಲು ಆಚಾರ್ಯ ಚಾಣಕ್ಯರು ಯುಗ ಯುಗಗಳಿಗೆ ಆಗುವಂತಹ ಜ್ಞಾನವನ್ನು ನೀಡಿದ್ದಾರೆ. ಅಂತಹ ಚಾಣಕ್ಯರು ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣರಾದರು. ಒಂದಿಡೀ ಸಾಮ್ರಾಜ್ಯ ಕಟ್ಟಿ ಅದರ ಸಿಂಹಾಸನದಲ್ಲಿ ಚಂದ್ರಗುಪ್ತ ಮೌರ್ಯ ಎಂಬ ಸಮರ್ಥ ಆಡಳಿತಗಾರರನ್ನ ಕೂರಿಸಿ ಆತನಿಗೆ ಮಾರ್ಗದರ್ಶನ ನೀಡ್ತಿದ್ರು. ಆದರೆ ಮುಂದೆ ಅದೇ ರಾಜನ ಮಗನೇ ಅವರ ಸಾವಿಗೆ ಕಾರಣನಾದನ. ಅಷ್ಟಕ್ಕೂ ಆಚಾರ್ಯ ಚಾಣಕ್ಯರ ಸಾವು ಸಂಭವಿಸಿದ್ದು ಹೇಗೆ? ಚಾಣಕ್ಯರ ಸಾವಿನಲ್ಲಿ ರಾಜ ಬಿಂದುಸಾರನ ಪಾತ್ರವೇನು ಅಂತ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇತಿಹಾಸದಲ್ಲಿ ಗೆಲುವು ಗೆದ್ದವನಿಗೆ ಸೇರಿದ್ದು ನಿಜ. ಆದರೆ ಇತಿಹಾಸದಲ್ಲಿ ಕೆಲವು ವೀರರು ವಿಜಯಕ್ಕೆ ಅರ್ಹರಾಗಿದ್ದರು ಎಂಬುದಂತೂ ಅಷ್ಟೇ ಸತ್ಯ. ಹಾಗೆ ವಿಜಯಕ್ಕೆ ಅರ್ಹನಾಗಿದ್ದವನನ್ನ ಆಚಾರ್ಯ ಚಾಣಕ್ಯರು ರಾಜನನ್ನಾಗಿ ಮಾಡಿದರು. ಮೌರ್ಯರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಚಂದ್ರಗುಪ್ತ ಮೌರ್ಯ ಎಲ್ಲರಿಗೂ ಪರಿಚಿತ. ಚಂದ್ರಗುಪ್ತನೆಂಬ ಒಂದು ಸಾಮಾನ್ಯ ಮಗು ಆಚಾರ್ಯ ಚಾಣಕ್ಯನ ಬುದ್ಧಿವಂತಿಕೆಯಿಂದಾಗಿ ಚಕ್ರವರ್ತಿಯಾದ. ತುಂಬಿದ ಸಭೆಯಲ್ಲಿ ತಮ್ಮನ್ನ ಅವಮಾನಿಸಿದ್ದ ಕಾರಣದಿಂದ 9 ರಾಜ್ಯಗಳನ್ನು ಆಳುತ್ತಿದ್ದ ನವನಂದರ ವಂಶವನ್ನೇ ನಾಶಗೊಳಿಸಿ ಅಲ್ಲಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಮಾಡ್ದ. ಆಚಾರ್ಯ ಚಾಣಕ್ಯನ ಬೋಧನೆಯಿಂದಾಗಿ ಚಂದ್ರಗುಪ್ತ ಮೌರ್ಯನು ಮೌರ್ಯ ಮಗಧ ರಾಜ್ಯಕ್ಕೆ ಹೊಸ ರೂಪವನ್ನು ನೀಡಿದ. ಈ ಸಾಮ್ರಾಜ್ಯ ಆಗಿನ ಕಾಲಕ್ಕೆ ವಿಶ್ವದ ಪ್ರಬಲ ರಾಜವಂಶವೆಂದು ಚಾಣಕ್ಯ ಸಾಬೀತುಪಡಿಸಿದ. ಆದರೆ ತಾನೇ ಸ್ಥಾಪಿಸಿದ ಸಾಮ್ರಾಜ್ಯದ ರಾಜನಿಂದ ಕೌಟಿಲ್ಯರು ಬೇಸರಕ್ಕೊಳಪಟ್ಟರು. ಅನ್ನ ನೀರು ತ್ಯಜಿಸಿ ಸಾವಿಗೆ ಹತ್ತಿರವಾದರು. ಮೌರ್ಯರ ಮೊದಲ ರಾಜ ಚಂದ್ರಗುಪ್ತನ ಮರಣದ ನಂತರ ಅವನ ಮಗ ಬಿಂದುಸಾರ ಕ್ರಿಸ್ತಪೂರ್ವ 298ರಲ್ಲಿ ಮಗಧದ ದೊರೆಯಾದ. ಮೌರ್ಯ ಸಾಮ್ರಾಜ್ಯದ ಈ ಎರಡನೇ ಆಡಳಿತಗಾರನನ್ನ ಬ್ರಾಹ್ಮಣ ಮತ್ತು ಬೌದ್ಧ ಗ್ರಂಥಗಳಲ್ಲಿ ಮತ್ತು ಗ್ರೀಕೋ ರೋಮನ್ ಬರಹಗಾರರಲ್ಲಿ ವಿವಿಧ ಹೆಸರುಗಳಿಂದ ಉಲ್ಲೇಖಿಸಲಾಗಿದೆ. ಪುರಾಣಗಳಲ್ಲಿ ಅವರನ್ನ ಬಿಂದುಸಾರ್, ಭದ್ರಸರ್ ಮತ್ತು ನಂದಸರ ಮುಂತಾದ ಹೆಸರುಗಳಿಂದ ಕರೆಯಲಾಗಿದೆ.
ಜೈನ ಪುಸ್ತಕಗಳಾದ ಪರಿಶಿಷ್ಟ ಪರ್ವನ್ ಮತ್ತು ಬೌದ್ಧ ಗ್ರಂಥವಾದ ಮಹಾವಸ್ತುವಿನಲ್ಲಿ ಈತನನ್ನ ಬಿಂದುಸಾರ ಎಂದು ಕರೆಯಲಾಗಿದೆ. ಅಮಿತ್ ಘಾಟ್ ಎಂದು ಪ್ರಸಿದ್ಧನಾದ ಬಿಂದುಸಾರ ಕ್ರಿಸ್ತಪೂರ್ವ 340ರಲ್ಲಿ ಪಾಟಲಿಪುತ್ರದಲ್ಲಿ ಜನಿಸಿದ. ರಾಜ ಬಿಂದುಸಾರ ಕೂಡ ತನ್ನ ತಂದೆ ಚಂದ್ರಗುಪ್ತ ಮೌರ್ಯನಂತೆ ಆಚಾರ್ಯ ಚಾಣಕ್ಯರು ಕಲಿಸಿದ ಹೆಜ್ಜೆಗಳನ್ನು ಕಲಿತ, ರಾಜಕೀಯ ಪಟ್ಟುಗಳನ್ನು ಕಲಿತ. ರಾಜ್ಯ ನಿರ್ವಹಣೆ, ಸೇನಾ ಆಡಳಿತ ಹೀಗೆ ಎಲ್ಲ ವಿದ್ಯೆಗಳನ್ನು ಚಾಣಕ್ಯರು ಧಾರೆ ಎರೆದರು. ಚಂದ್ರಗುಪ್ತ ಮೌರ್ಯರಂತೆ ಆಚಾರ್ಯರು ಕೂಡ ಬಿಂದುಸಾರನಿಗೆ ಯಶಸ್ವಿ ರಾಜನಾಗುವ ಪಾಠಗಳನ್ನು ಕಲಿಸಿದರು. ಎಲ್ಲವೂ ಚೆನ್ನಾಗೇ ನಡೆದಿತ್ತು. ಆಚಾರ್ಯರ ಶಿಸ್ತಿನ ಅಡಿಯಲ್ಲಿ ರಾಜ ಬಿಂದುಸಾರನು ತನ್ನ ಪ್ರಜೆಗಳನ್ನು ಸಂಪೂರ್ಣವಾಗಿ ಸಂತೋಷವಾಗಿರಿಸುವಲ್ಲಿ ಯಶಸ್ವಿಯಾಗಿದ್ದ. ಆದರೆ ಮತ್ತೊಂದೆಡೆ ರಾಜನೊಂದಿಗೆ ಆಚಾರ್ಯರ ಸಾಮೀಪ್ಯವನ್ನ ಇಷ್ಟಪಡದ ಕೆಲವರು ಆಚಾರ್ಯ ಚಾಣಕ್ಯನನ್ನ ರಾಜನಿಂದ ದೂರವಿಡಲು ಸಂಚು ರೂಪಿಸ್ತಿದ್ರು. ಆಚಾರ್ಯ ಚಾಣಕ್ಯ ರಾಜ ಮನೆತನಕ್ಕೆ ನಿಕಟವಾಗಿರುವುದು ನೋಡಿ ಕೆಲವರಿಗೆ ಹೊಟ್ಟೆ ಉರಿ ಶುರುವಾಯಿತು. ಅದರಲ್ಲೂ ಬಿಂದುಸಾರನ ಮಂತ್ರಿ ಸುಬಂಧು ಎಂಬಾತ ರಾಜನ ಮನಸ್ಸನ್ನ ವಿಷಗೊಳಿಸಿದ. ಚಾಣಕ್ಯರ ವಿರುದ್ಧ ಅನೇಕ ಪಿತೂರಿಗಳನ್ನ ಹೂಡಿದ. ನಿನ್ನ ತಾಯಿಯ ಸಾವಿಗೆ ಕಾರಣ ಬೇರಾರೂ ಅಲ್ಲ, ಸ್ವತಃ ಆಚಾರ್ಯ ಚಾಣಕ್ಯರೇ ಎಂದು ರಾಜ ಬಿಂದುಸಾರನ ಮನಸ್ಸಿನಲ್ಲಿ ಈ ತಪ್ಪು ಕಲ್ಪನೆಯನ್ನ ಸೃಷ್ಟಿಸಿದ. ಆತ ಹೀಗೆ ಹೇಳ್ತಾನೆ, ಒಡೆಯ, ನಿನ್ನ ತಂದೆ ಚಂದ್ರಗುಪ್ತ ಮತ್ತು ತಾಯಿ ದುರ್ದಾರಳನ್ನ ಈ ಪಾಪಿ ಚಾಣಕ್ಯನೇ ಕೊಂದು ಹಾಕಿದ. ಇಂಥವನನ್ನ ನೀನು ಆಸ್ಥಾನದಲ್ಲಿಟ್ಟುಕೊಂಡು ಸಲಹುತ್ತಿದ್ದೀಯಲ್ಲ, ಅದರಲ್ಲೂ ಆತ ಹೇಳಿದ ಎಲ್ಲವನ್ನೂ ಕೇಳಿಕೊಂಡು ಮಾಡ್ತಿದ್ದೀಯಲ್ಲ ಅಂತ ಮಂತ್ರಿ ರಾಜನ ಕಿವಿ ಊದಿದ. ಇದರಿಂದಾಗಿ ಕ್ರಮೇಣ ರಾಜ ಬಿಂದುಸಾರ ಮತ್ತು ಆಚಾರ್ಯ ಚಾಣಕ್ಯರ ನಡುವಿನ ಅಂತರ ಹೆಚ್ಚಾಗತೊಡಗಿತು. ಈ ದೂರ ಎಷ್ಟಾಯಿತೆಂದ್ರೆ ಆಚಾರ್ಯ ಚಾಣಕ್ಯರು ಅರಮನೆಯನ್ನೇ ತೊರೆಯಲು ನಿರ್ಧರಿಸಿದರು. ಹಾಗೆ ಅದೊಂದು ದಿನ ಅವರು ಸದ್ದಿಲ್ಲದೆ ಅರಮನೆಯನ್ನ ಒಂದು ಗುಡಿಯಿಂದ ಹೊರಟಂತೆ ತೊರೆದು ಬಿಟ್ರು. ತಾವೇ ಕಟ್ಟಿ ಬೆಳೆಸಿದ್ದ ಸಾಮ್ರಾಜ್ಯದಿಂದ ಸಂತನಂತೆ ರಾತ್ರೋರಾತ್ರಿ ಹೊರಟು ಬಿಟ್ರು. ಹೀಗೆ ಆಚಾರ್ಯ ಚಾಣಕ್ಯರು ಅರಮನೆಯನ್ನ ತೊರೆದ ಬಳಿಕ ಬಿಂದುಸಾರನಿಗೆ ತನ್ನ ತಾಯಿಯ ಸಾವಿನ ರಹಸ್ಯ ಗೊತ್ತಾಯಿತು. ಅಲ್ಲಿಯ ಸೂಲಗಿತ್ತಿಯೊಬ್ಬಳು ಆತನಿಗೆ ಆ ಸತ್ಯವನ್ನ ಹೇಳಿದ್ಲು. ಇದರಿಂದ ಬಿಂದುಸಾರ ಮರುಗಿದ. ಅಷ್ಟಕ್ಕೂ ಬಿಂದುಸಾರನ ತಾಯಿ ಸತ್ತಿದ್ದೇಗೆ ಗೊತ್ತಾ? ಈ ಬಿಂದುಸಾರ ಮೊದಲ ಮೌರ್ಯ ಚಕ್ರವರ್ತಿ ಮತ್ತು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ಮತ್ತು ಆತನ ಮೊದಲ ಪತ್ನಿ ದುರ್ಧರಳ ಮಗ. ನವನಂದರ ಸಾಮ್ರಾಜ್ಯಾಧಿಪತಿ ಅಂತ ಕರೆಸಿಕೊಳ್ತಿದ್ದ ರಾಜ ಧನಾನಂದನನ್ನ ಸೋಲಿಸಿದ ನಂತರ ಚಂದ್ರಗುಪ್ತ ಮೌರ್ಯ ಚಕ್ರವರ್ತಿಯಾದ. ಹೀಗೆ ಚಂದ್ರಗುಪ್ತ ರಾಜನಾದ ಮೇಲೆ ಆತನಿಗೆ ಶತ್ರುಗಳು ಹುಟ್ಟಿಕೊಂಡಿದ್ರು. ಅದರಲ್ಲೂ ಅರಮನೆಯಲ್ಲಿ ಕೆಲವು ವಿಷಕನ್ಯೆಯರು ಸೇರಿಕೊಂಡಿದ್ದಾರೆ ಎಂಬ ಮಾಹಿತಿ ಆಚಾರ್ಯ ಚಾಣಕ್ಯರಿಗೆ ತಲುಪಿತ್ತು. ಆದರೆ ರಾಜನ ಸುತ್ತ ಸದಾಕಾಲ ಇರಲು ಆಚಾರ್ಯರಿಗೆ ಸಾಧ್ಯವಿಲ್ಲವಲ್ಲ. ರಾಜನನ್ನ ಕಾಪಾಡೋದು ಕೂಡ ತುಂಬಾ ಮುಖ್ಯವಾಗಿತ್ತು. ಹೀಗಾಗಿ ಈ ವಿಷ ಪದಾರ್ಥದಿಂದ ಚಂದ್ರಗುಪ್ತನನ್ನ ಕಾಪಾಡಲು ಆಚಾರ್ಯರು ಒಂದು ಉಪಾಯ ಮಾಡಿದರು. ರಾಜನಿಗೆ ಯಾವುದೇ ವಿಷ ಏನೂ ಹಾನಿ ಮಾಡದಂತೆ ತಡೆಯಲು ಚಂದ್ರಗುಪ್ತನಿಗೆ ತಿಳಿಯದಂತೆ ಪ್ರತಿದಿನ ಆತನ ಆಹಾರದಲ್ಲಿ ಒಂದು ಚಿಟುಕಿ ವಿಷವನ್ನು ಸೇರಿಸ್ತಾ ಇದ್ರು.
ಅದು ಹೀಗೆ ನಿತ್ಯವೂ ನಡೀತಿರುತ್ತೆ. ಹೀಗಿರುವಾಗ ಅದೊಂದು ದಿನ ಒಂದು ತಪ್ಪು ನಡೆದು ಹೋಯಿತು. ಆ ದಿನ ಚಂದ್ರಗುಪ್ತ ತನ್ನ ಹೆಂಡತಿ ದುರ್ಧರಳ ಜೊತೆಗೆ ಊಟಕ್ಕೆ ಕುಳಿತ. ಆಕೆಯು ತುಂಬು ಗರ್ಭಿಣಿಯಾಗಿದ್ಲು. ಅವಳು ಬಿಂದುಸಾರನಿಗೆ ಜನ್ಮ ನೀಡಲು ಕೆಲವೇ ಕೆಲವು ದಿನ ಬಾಕಿದ್ದುವು ಅಷ್ಟೇ. ಆದರೆ ತನ್ನ ತಟ್ಟೆಯಲ್ಲಿದ್ದ ಊಟದಲ್ಲಿ ವಿಷವಿದೆ ಅಂತ ಅರಿಯದ ರಾಜ ಆಕೆಗೂ ಪ್ರೀತಿಯಿಂದ ಊಟ ಉಣಿಸ್ತಾನೆ. ಆಕೆ ಊಟ ಮಾಡುತ್ತಿದ್ದಂತೆ ಅಸ್ವಸ್ಥಳಾಗಿ ಕುಸಿದು ಬಿದ್ಲು. ಅದೇ ಹೊತ್ತಿಗೆ ಆಚಾರ್ಯ ಚಾಣಕ್ಯರು ಅಲ್ಲಿಗೆ ಓಡೋಡಿ ಬಂದರು. ಬೇರೆ ದಾರಿ ಕಾಣದೆ ದುರ್ದಳ ಹೊಟ್ಟೆಯಲ್ಲಿದ್ದ ಬಿಂದುಸಾರನ ಜೀವನವನ್ನ ಉಳಿಸುವ ಸಲುವಾಗಿ ಚಾಣಕ್ಯರು ಅವಳ ಬಳಿಗೆ ಧಾವಿಸಿ ಅವಳ ತಲೆಯನ್ನ ಕತ್ತರಿಸ್ತಾರೆ. ಆ ಮೂಲಕ ಅವಳ ದೇಹಕ್ಕೆ ವಿಷ ಸೇರುವುದನ್ನ ನಿಲ್ಲಿಸ್ತಾರೆ. ನಂತರ ಅವಳ ಹೊಟ್ಟೆಯನ್ನ ಕತ್ತರಿಸಿ ಬಿಂದುಸಾರನನ್ನ ಹೊರತೆಗಿತಾರೆ. ಇದೇ ಕಾರಣಕ್ಕೆ ಬಿಂದುಸಾರನಿಗೆ ಸಿಸೇರಿಯನ್ ಮೂಲಕ ಹುಟ್ಟಿದ ಮೊಟ್ಟ ಮೊದಲ ವ್ಯಕ್ತಿ ಅಂತಲೂ ಕೆಲವರು ಹೇಳುವುದುಂಟು. ಆದರೆ ಹೊರತೆಗೆಯುವ ಹೊತ್ತಿಗೆ ಮಗುವಿನ ತಲೆಯ ಮೇಲೆ ಒಂದು ವಿಷದ ಹನಿ ಬಿದ್ದಿತ್ತು. ಅದು ಅವನ ಹಣೆಯ ಮೇಲೆ ಕಪ್ಪು ಗುರುತು ಹಾಕಿದ್ದರಿಂದ ಅವನಿಗೆ ಬಿಂದುಸಾರ ಎಂದು ಹೆಸರಿಡಲಾಯಿತು. ರಾಣಿಯ ಗರ್ಭವನ್ನ ಕತ್ತರಿಸಿದ ಆಚಾರ್ಯರು ಮಗುವನ್ನ ಹೊರತೆಗೆದು ರಾಜವಂಶವನ್ನ ಕಾಪಾಡ್ತಾರೆ. ಹೀಗೆ ಮಾಡುವ ಮೂಲಕ ಆಚಾರ್ಯ ಚಾಣಕ್ಯರು ಮೌರ್ಯ ಸಾಮ್ರಾಜ್ಯದ ವಂಶವನ್ನ ಅಳಿವಿನಿಂದ ರಕ್ಷಿಸ್ತಾರೆ. ಆದರೆ ಇದನ್ನೇ ಯಾರೋ ಆಚಾರ್ಯರಿಂದಲೇ ರಾಣಿ ಸತ್ತಳು ಎಂದು ಸುಳ್ಳು ವದಂತಿಯನ್ನ ಹರಡಿದ್ರು. ಅದನ್ನೇ ರಾಜ ಬಿಂದುಸಾರ ಕೂಡ ನಿಜ ಅಂತ ನಂಬದ. ಸೂಲಗಿತ್ತಿಯ ಮೂಲಕ ತನ್ನ ಹುಟ್ಟಿನ ರಹಸ್ಯ ತಿಳಿದ ಬಿಂದುಸಾರನಿಗೆ ಎಲ್ಲವೂ ಅರ್ಥವಾಯಿತು. ಚಾಣಕ್ಯರು ಅರಮನೆಯಿಂದ ಹೋಗುವಂತೆ ಮಾಡಿದ್ದಕ್ಕೆ ಬೇಸರ ಪಟ್ಟುಕೊಂಡ. ಕೂಡಲೇ ಅವರನ್ನ ಹುಡುಕಿ ತನ್ನ ತಪ್ಪನ್ನ ಮನ್ನಿಸುವಂತೆ ಬೇಡಿಕೊಂಡ. ಅರಮನೆಗೆ ವಾಪಸ್ ಬನ್ನಿ ಅಂತ ಗೋಗರೆದ. ಆದರೆ ಆಚಾರ್ಯರು ಅವನ ಮನವಿಗೆ ಕರಗಲಿಲ್ಲ. ವಾಪಸ್ ಬರಲು ನಿರಾಕರಿಸಿದ್ರು. ಬಳಿಕ ಜೀವನ ಪರ್ಯಂತ ಉಪವಾಸ ಮಾಡಿ ಕೊನೆಗೆ ಪ್ರಾಣವನ್ನು ಬಿಟ್ಟರು ಅಂತ ಒಂದು ಇತಿಹಾಸ ಹೇಳುತ್ತೆ. ಆದರೆ ಇನ್ನೊಂದು ಕಥೆಯ ಪ್ರಕಾರ ಆಚಾರ್ಯ ಚಾಣಕ್ಯರನ್ನ ಸಜೀವವಾಗಿ ಸುಟ್ಟು ಹಾಕಲಾಯಿತು ಅಂತ ಹೇಳಲಾಗತ್ತೆ. ಬಿಂದುಸಾರನ ಮಂತ್ರಿ ಸುಬಂಧು ಆಚಾರ್ಯನನ್ನ ಜೀವಂತವಾಗಿ ಸುಡಲು ಪ್ರಯತ್ನಿಸಿದ ಮತ್ತು ಅದರಲ್ಲಿ ಅವನು ಯಶಸ್ವಿ ಕೂಡ ಆದ ಅಂತ ಹೇಳ್ತಾರೆ. ಆದಾಗ್ಯೂ ಐತಿಹಾಸಿಕ ಸತ್ಯಗಳ ಪ್ರಕಾರ ಆಚಾರ್ಯ ಚಾಣಕ್ಯ ಸ್ವತಃ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ್ದಾನೆ ಅಥವಾ ಅವನು ಯಾವುದಾದ್ರೂ ಪಿತೂರಿಗೆ ಬಲಿಯಾದನೆ ಎಂಬುದು ಇಲ್ಲಿವರೆಗೂ ಸ್ಪಷ್ಟವಾಗಿಲ್ಲ. ಸ್ನೇಹಿತರೆ, ಭಾರತದ ರಾಜಕೀಯ ಇತಿಹಾಸದಲ್ಲಿ ಆಚಾರ್ಯ ಚಾಣಕ್ಯನ ಹೆಸರನ್ನ ಸುವರ್ಣಾಕ್ಷರಗಳಲ್ಲಿ ಕೆತ್ತಲಾಗಿದೆ. ಚಾಣಕ್ಯ ಒಬ್ಬ ನುರಿತ ರಾಜಕಾರಣಿ ಮಾತ್ರವಲ್ಲ, ಶಿಕ್ಷಕ, ಧಾರ್ಮಿಕ ಶಿಕ್ಷಕ, ಬರಹಗಾರ ಮತ್ತು ಅರ್ಥಶಾಸ್ತ್ರಜ್ಞ. ಅವರು ವಾತ್ಸಾಯನ ಎಂಬ ಹೆಸರಿನಲ್ಲಿ ಕಾಮಸೂತ್ರವನ್ನು ಬರೆದಿದ್ದಾರೆ ಅಂತ ಹೇಳಲಾಗುತ್ತೆ. ಇಂತಹ ಚಾಣಕ್ಯರು ಯುಗ ಯುಗಗಳ ಪೀಳಿಗೆಗೂ ಕೂಡ ಆಚಾರ್ಯ ಪ್ರಾಯರೇ. ಇದಿಷ್ಟು ಆಚಾರ್ಯ ಚಾಣಕ್ಯರ ಸಾವಿನ ಕುರಿತಾದ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.